ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಸೋಯಾ ಚಂಕ್ ಸೋಯಾಬೀನಿನಿಂದ ಹೇಗೆ ವಡೆನ ಮಾಡಬಹುದು ಮತ್ತು ಕೈಮಾ ಉಂಡೆನ ಹೇಗೆ ಮಾಡೋದು ಅಂತ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಸೋಯಾ ಚಂಕ್ನ ಅರ್ಧ ಗಂಟೆ ಮುಂಚೆನೇ ನೀರಲ್ಲಿ ನೆನೆ ಹಾಕಿದೆ. ನೀವು 2 ನಿಮಿಷ ನೀರಲ್ಲಿ ಚೆನ್ನಾಗಿ ಅಂದರೆ ಕುದಿಯೋ ನೀರಿಗೆ ಹಾಕಿ ಅದನ್ನು ಎತ್ತಿಟ್ಕೋಬೋದು. ಇವಾಗ ಒಂದು ಮಿಕ್ಸಿ ಜಾರಿನಲ್ಲಿ ಕಡಲೆ ಅರ್ಧ ಕಪ್ಪು ಕಡಲೆಯನ್ನು ನಾನು ತೊಗೊಂಡಿದ್ದೀನಿ. ಅಲ್ಲಿ ಸ್ವಲ್ಪ ಕಡಲೆ ಪುಡಿ ಇತ್ತು, ಆಗ ಕಡಲೆ ಪುಡಿನೂ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಡಲೆ ತೊಗೊಳ್ಳಿ. ಇಲ್ಲಿ ಧನಿಯಾ ಪೌಡರು, ಖಾರಕ್ಕೆ ತಕ್ಕಂತಹ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀನಿ.
ಈಗ ಇದನ್ನೆಲ್ಲ
ನಾವು ಮಿಕ್ಸಿನಲ್ಲಿ ಪುಡಿ ಮಾಡ್ಕೊಳ್ಳೋಣ. ಈಗ ಇದು ಪುಡಿ ಆಯಿತು. ಮತ್ತು ನಾವು ನೀರಲ್ಲಿ ನೆನೆಯಾಕಿರುವಂತಹ ಸೋಯಾ ಚಂಕ್ನ ನೀರನ್ನು ಚೆನ್ನಾಗಿ ಎಲ್ಲ ಹಿಂಡಿಬಿಟ್ಟು ಅದನ್ನು ಕೂಡ ನಾವು on and off on and off ಮಾಡಿಕೊಂಡು ಮಿಕ್ಸಿ ಜಾರಿನಲ್ಲಿ ರುಬ್ಕೊಳ್ಳೋಣ. ಒಂದೇ ಸಲಿಗೆ ಆಗೋದಿಲ್ಲ, ಇಲ್ಲಿ 2-3 ಸಲ ನಾವು ಹಾಕ್ಕೊಂಡು ಅದನ್ನು ಮಿಕ್ಸಿ ಜಾರಿನಲ್ಲಿ ರುಬ್ಕೊಳ್ಳೋಣ. ಎಲ್ಲದನ್ನು ರುಬ್ಬಿಕೊಂಡ್ಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೆಣಸಿನಕಾಯಿ, ಖಾರ ಬೇಕು ಅಂದರೆ ನೀವು ಜಾಸ್ತಿ ಹಾಕೋಬೋದು. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು 1 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಆಗುವಷ್ಟು ಬೋಂಡಾ ಬಜ್ಜಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀವು ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೋಬೇಕು. ನೀರು ಹಾಕಬಾರ್ದು, ಮುಂಚೆನೇ ನೀವು ಅದರದ್ದು ಹದನ ನೋಡ್ಕೋಬೇಕು. ಯಾಕೆ ಅಂದರೆ ಸೋಯಾಬೀನ್ ಸೋಯಾ ಚಂಕಲ್ಲಿ ಆಲ್ರೆಡಿ ನೀರಿರುತ್ತೆ. ಹಾಗಾಗಿ ನೀವು ಜಾಸ್ತಿ ನೀರು ಹಾಕಿದರೆ ಅದು ತುಂಬ ತೆಳುವಾಗಿ ಉಂಡೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹದ ನೋಡಿಕೊಂಡು ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ನಾನಿಲ್ಲಿ ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟೆಲ್ಲ ಹಾಕಿರೋದ್ರಿಂದ ನನಗೆ ಸ್ವಲ್ಪ ಗಟ್ಟಿ ಆಯಿತು. ಹಾಗಾಗಿ ನಾನಿಲ್ಲಿ ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನಲ್ಲಿ ನೀರು ಹಾಕ್ಕೊಂಡು ನಾನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಮಾವನ್ನ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಒಂದೇ ಸಲಿಗೆ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದರ ಹದನ ನಾರ್ಮಲಾಗಿ ನಾವೆಲ್ಲ ವಡೆ ಮಾಡಬೇಕಾದ್ರೆ ಯಾವುದು ಒಂದು ಹದ ಬರುತ್ತೋ ಅದೇ ಥರ ನೀವಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸಿ ಈ ಥರ ಉಂಡೆ ಮಾಡ್ಕೋಬೇಕು.
ನಾರ್ಮಲಾಗಿ
ನಾನಿಲ್ಲಿ ಸ್ವಲ್ಪನ ಉಂಡೆ ಮಾಡ್ಕೊತಾ ಇದ್ದೀನಿ, ಇನ್ನು ಉಳಿದಂತಹ ಸ್ವಲ್ಪನ ಇಲ್ಲಿ ವಡೆ ಥರ ತಟ್ಕೊತಾ ಇದ್ದೀನಿ.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ಚಿಕ್ಕ ಚಿಕ್ಕ ವಡೆಗಳಾಗಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ತುಂಬ ದಪ್ಪ ಬಂದರೆ ಎಳೆ ಇದು ಚೆನ್ನಾಗಿ ಬೇಯೋದಿಲ್ಲ, ಒಳಗಡೆ ಮಾವು ಹಾಗೆ ಹಸಿಯಾಗಿ ಉಳಿಯುತ್ತೆ. ಇವಾಗ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದು ವಡೆನ ಎಣ್ಣೆ ಬಿಸಿಯಾಗಿದೆಯಾ ಇಲ್ಲ ಅಂತ ಬಿಟ್ಟು ನೋಡ್ತೀನಿ. ಇದನ್ನು ಈ ಸೋಯಾ ಚಂಗಲ್ಲಿ ಮಾಡುವಂತಹ ವಡೆ ಕೈಮಾ ಉಂಡೆನ ನೀವು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಕಡಿಮೆ ಉರಿಯಾಗಿ ಅದನ್ನು ಬೇಯಿಸ್ಕೋಬೇಕು. ಇಲ್ಲ ಅಂದರೆ ಇದು ಸೀದೋಗುತ್ತೆ ಮತ್ತು ಒಳಗಡೆ ಹಿಟ್ಟೆಲ್ಲ ಹಾಗೆ ಹಸಿ ಹಸಿಯಾಗಿರುತ್ತೆ. ಹಾಗಾಗಿ ಇದನ್ನು ಕಡಿಮೆ ಉರಿಯಲ್ಲಿ ಬೇಯಿಸ್ಕೋಬೇಕು. ಈಗ ನನಗೆ ಕನ್ಫರ್ಮ್ ಆಯಿತು ಇದು ಎಣ್ಣೆ ಬಿಸಿಯಾಗಿದೆ ಅಂತ. ಈಗ ಎಲ್ಲ ವಡೆನ ನಾನು ಎಣ್ಣೆ ಒಳಗಡೆ ಇವಾಗ ಬಿಡ್ತಾಯಿದ್ದೀನಿ. ಕಂದು ಬಣ್ಣ ಬರೋವರೆಗೂ ಇದನ್ನು ಸ್ವಲ್ಪ ಉಲ್ಟಾ ಮಾಡಿ ನೀವು ಅದನ್ನೆಲ್ಲ ಎತ್ಕೋಬೇಕಾಗುತ್ತೆ. ಒಂದೇ ಸಲಿಗೆ ಇದು ವಡೆ ಕೈಮಾ ಉಂಡೆ ಬೇಯೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಅದನ್ನು ಬೇಯಿಸಿ ಅದನ್ನೆಲ್ಲ ಎತ್ಕೋತೀನಿ. ಇವಾಗ ಉಂಡೆ ಮಾಡ್ಕೊಂಡಿರುವಂತಹ ಸೋಯಾ ಚಂಕ್ ಕೈಮಾ ಉಂಡೆನ ನಾನಿವಾಗ ಅದರೊಳಗಡೆ ಬಿಡ್ತಾಯಿದ್ದೀನಿ. ನೀವು ಸ್ಕ್ವೇರ್ ಶೇಪಲ್ಲಾದ್ರೂ ಇದನ್ನು ಮಾಡ್ಕೋಬೋದು. ನಿಮಗೆ ಯಾವ ಆಕಾರ ಬೇಕೋ ಆ ಆಕಾರದಲ್ಲಿ ನೀವು ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಬೋದು. ಇವಾಗ ನಾನು ಎಲ್ಲ ಉಂಡೆನೂ ಅದರೊಳಗಡೆ ಹಾಕ್ಕೊತಿದ್ದೀನಿ. ಎಣ್ಣೆ ಒಳಗಡೆ ಹಾಕಿದ ಮೇಲೆ ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕೂಡ ನಾನು ಇದನ್ನು ಎಣ್ಣೆಯಲ್ಲಿ ಬೇಯಿಸ್ಕೊತೀನಿ. ಇದನ್ನು ಅಷ್ಟೇ, ಒಂದೇ ಸಲಿಗೆ ಇದು ಬೇಯೋದಿಲ್ಲ, ಎಣ್ಣೆಯಲ್ಲಿ ನಾವು ಕರಿಯೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಕಂದು ಬಣ್ಣ ಬರುವಾಗ ಅದನ್ನು ಎತ್ಕೊಂಡು ಮತ್ತೆ ಎರಡನೇ ಬಾರಿಗೆ ಇದನ್ನು ನಾವು ಬೇಯಿಸ್ಕೋಬೇಕು. ಆವಾಗ ಒಳಗಡೆ ಇರುವಂಥ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ. ಈಗ ಈ ಹದದಲ್ಲಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಮೊದಲೇ ವಡೆಯನ್ನು ನಾನು ಎತ್ತಿಟ್ಕೊಂಡಿದ್ದೀನಲ್ಲ, ಆಗ ಇದನ್ನು ಎರಡನೇ ಬಾರಿಗೆ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಹೊತ್ತು ಬೇಯಿಸೋದು ಬೇಡ. ಎರಡನೇ ಬಾರಿಗೆ ನಾವು ಹಾಕಿದಾಗ ಜಸ್ಟ್ ಒಂದು 2 ನಿಮಿಷ ಅದನ್ನು ಎಣ್ಣೆ ಒಳಗಡೆ ಕರೆದ್ರೆ ಆಯಿತು. ಅದು ಏನು ಗುಳ್ಳೆಗಳೆಲ್ಲ ಬರ್ತಾ ಇದೆಯೋ ಅದೆಲ್ಲ ನಿಂತು ಹೋದ್ಮೇಲೆ ನಾವು ಅದನ್ನು ಎತ್ಕೊಳ್ಳೋಣ. ತುಂಬ ಹೊತ್ತು ಬಿಟ್ಟರೆ ಅದು ತುಂಬ ಸೀದೋದಂಗೆ ಆಗುತ್ತೆ. ಇವಾಗ ಇದೇ ಥರ ಉಂಡೆಗಳು ಏನು ಎತ್ಕೊಂಡಿದ್ದೀವೋ ಅದನ್ನು ಕೂಡ ಎರಡನೇ ಬಾರಿಗೆ ನಾನಿಲ್ಲಿ ಕರಿತಾ ಇದ್ದೀನಿ. ಈ ಉಂಡೆಗಳನ್ನು ಅಷ್ಟೇ ಎರಡನೇ ಬಾರಿ ನಾನು ಎಣ್ಣೆಯಲ್ಲಿ ಕರಿತಾ ಇರೋದ್ರಿಂದ ತುಂಬ ಹೊತ್ತು ಎಣ್ಣೆಯಲ್ಲಿ ಕರಿಯೋದೇನು ಬೇಡ. 2ರಿಂದ 3 ನಿಮಿಷ ಆದರೆ ಸಾಕು, ಇದು ಕಂದು ಬಣ್ಣಕ್ಕೆ ಬರುತ್ತೆ. ಇವಾಗ ನಿಮಗೆ ಸೂಪರಾಗಿರುವಂತಹ ಟೇಸ್ಟಿಯಾಗಿರುವಂತಹ ಗರಿ ಗರಿಯಾದಂತಹ ಸೋಯಾಬೀನ್ ಸೋಯಾ ಚಂಕ್ನ ವಡೆ ರೆಡಿ ಆಯಿತು ಮತ್ತು ಕೈಮಾ ಉಂಡೆ ರೆಡಿ ಆಯಿತು. ಒಂದೇ ಥರದ ವಡೆನ ತಿನ್ನೋ ಬದಲಿಗೆ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಿಗೆ ಈ ಥರ ನೀವು ಮಾಡಿಕೊಟ್ರೆ ತುಂಬ ರುಚಿಯಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಮತ್ತು ಇದ್ರ ಜೊತೆಗೆ ನೀವು ನಿಂಬೆಹಣ್ಣನ್ನು ಹಿಂಡ್ಕೊಂಡಾದರೂ ತಿನ್ಬೋದು, ಇಲ್ಲ ಮನೆಯಲ್ಲಿ ಸಾಸಿರುತ್ತೆ, ಯಾವುದಾದ್ರೂ ಸಾಸು ಸರಿ, ಪಿಜ್ಜಾ ಮಾಡುವಂತಹ ಸಾಸು ಯಾವುದಾದ್ರೂ ಕಾಂಬಿನೇಷನಲ್ಲಿ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. ಹಾಗೇನಾದರೂ ತಿನ್ಬೋದು, ಇಲ್ಲ ಸಾಸ್ ಜೊತೆಗೆ ತಿನ್ಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.